Eleven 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 eleven.
Hello friends, welcome to Jayalakshmi lifestyle ಚಾನಲ್ಗೆ. ಮಕ್ಕಳು ಏನೋ ಸ್ನ್ಯಾಕ್ಸ್ ಮಾಡ್ತೀವಿ ಅಂತ ಮಾಡ್ತಾಯಿದ್ದಾರೆ. ಆದರೆ ಇವತ್ತು ಸಮ್ಮರಲ್ಲ, ರಜಾ ಬಂದಿದೆ. ಜೊತೆಗೆ ಮಕ್ಕಳು ಸ್ವಲ್ಪ ಸ್ವತಂತ್ರವಾಗಿ ಮಾಡಲಿ, ಕಲ್ತ್ಕೊಳ್ಳಿ ಅನ್ನೋದನ್ನು ನಾನು ನಾವು ಮಾಡ್ತೀವಿ ಅಂತೇಳಿ ಮಾಡೋಕ್ಕೆ ಅವರೇ ಬಂದರು. ಅದಕ್ಕೆ ನಾವು ಯಾವುದೇ ಥರ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರು ಸ್ವಂತವಾಗಿ ಮಾಡಲಿ ಅಂತೇಳ್ಬಿಟ್ಟು ನಾವೇ ಬಿಟ್ವಿ. ಸರಿ, ಇಬ್ಬರೂ ಸೇರಿ ಅವರೇ ವೀಡಿಯೋ ಮಾಡಿಕೊಂಡು ಅವರೇ ಎಲ್ಲ ರೆಡಿ ಮಾಡಿಕೊಂಡು ಹತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿ ತಂದುಕೊಟ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ಪರವಾಗಿಲ್ಲ, ಮಕ್ಕಳು ಕೂಡ ಸ್ವತಂತ್ರವಾಗಿ ಮಾಡ್ತಾರೆ ಅನ್ನೋಷ್ಟು ನಮಗೂ ಖುಷಿಯಾಯಿತು ಅಲ್ವಾ? ಎಲ್ಲರ ಮನೆಯಲ್ಲೂ ಮಕ್ಕಳು ಆ ಥರ ಅವ್ರು ಸ್ವಂತವಾಗಿ ಮಾಡೋದನ್ನು ಕಲ್ತ್ಕೊಂಡ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ಲ. ಮಕ್ಕಳು ಯಾವಾಗಲೂ ಸ್ವತಂತ್ರವಾಗಿ ಒಂದಿನ ಕಲಿಕೆನ ಮಾಡಬೇಕು ಅಂದಾಗ ನಾವು ದೊಡ್ಡೋರು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ನೋಡೋಣ, ಏನೋ ಮಾಡ್ತಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ಅವ್ರು ಏನು ಮಾಡಿದ್ದಾರೆ, ವೀಡಿಯೋ ಮಾಡಿಕೊಂಡು ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಹೇಗೆ ಹೇಗೆ ಹಾಕಿದ್ವಿ ಅಂತೆಲ್ಲ ಹೇಳಿ ಹೇಳ್ತಿ ಹೇಳಿ ತಂದು ಮಾಡಿ ನಮಗೆ ತಂದು ಕೊಡ್ತಿದ್ದಾರೆ. ಆಮೇಲೆ ವೀಡಿಯೋ ನೋಡಿದಾಗಲೇ ಗೊತ್ತಾಗಿದ್ದು, ಹೌದಲ್ವ, ಚೆನ್ನಾಗಿ ಬಂದಿದೆ ಅಂತ. ಅದಕ್ಕೆ ಹಾಕೋಣ, ವೀಡಿಯೋ ಹಾಕೋಣ ಅಂಥೇಳಿ ನಾನು ಹಾಕಿದ್ದೀನಿ. ನೋಡಿ, ನಿಮ್ಗೇನು ಅನಿಸುತ್ತೋ ಹೇಳಿ.
ಕಣ್ಣೀರ ಧಾರೆ.
ಆಯ್ತಾ?
ಹ್ಞೂ, ಸಾಕು ಸಾಕು ಇಷ್ಟು, ಸಾಕು ಅಷ್ಟು.
ನಾನು ಮಾಡ್ತೀನಿ ಬಿಡಿ, ನಾನು ಮಾಡ್ತೀನಿ ಸ್ಪೀಡಾಗಿ. ಅಷ್ಟೇ ಸಾಕಾ?
ಅಮ್ಮನ ಕೇಳ್ಕೊಬ, ಸಾಕು ಅಷ್ಟು ಅಂತ.
ಮಖ ತೋರಿಸಿ
ಹ್ಞೂ
ಅದೇ ಸಾಕಾ ಅಷ್ಟೇ ಕ್ಯಾರೆಟ್ ಕರಿ
ಎಂಜಾಯ್ ಮಾಡ್ರು,
ಹ್ಞೂ
ಎಂಜಾಯ್ ಮಾಡ್ರು.
ಹಾಂ.
ಕಣ್ಣೀರೆಲ್ಲ ಅರಿಸ್ಕೊಂಡು ಮಾಡ್ತಾ ಇದ್ದೀವಿ ನೋಡಿ ಅಂತ.
ಕಣ್ಣೀರ ಧಾರೆ.
ಸಾಕಂತೆ. ಅದೇ ಸಾಕು, ಬಟ್ ಒಂಚೂರು
ಸಾಕಂತ ಅದು ಫ್ರಿಜ್ಜಲ್ಲಿ ಇಟ್ಬಿಡೋದು.
ಏನು ಮಾಡ್ತಿದ್ಯಾ?
ಮಾಂಸ ಕಂದ ಬರ್ತೈತೆ ದಿನ ಬಹಾರಾಗ.
ಇನ್ನೇನೇನು ಬೇಕು?
ಕೊತ್ತಂಬರಿ ಸೊಪ್ಪು,
ಕೊತ್ತಂಬರಿ ಸೊಪ್ಪು.
ನಿಂಬೆಹಣ್ಣು
ನಿಂಬೆಹಣ್ಣು.
ತಗೊಂಡು ತೊಳೆದ್ಬಿಡಿ, ತೊಳ್ಕೊಳ್ಳಿ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಮಲ್ಗಕ್ಕಾಯ್ತಿಲ್ಲ, ಕೂರಕ್ಕಾಯ್ತಿಲ್ಲ, ಏನೇನೋ ಮಾಡ್ತಿದ್ದೀನಿ.
ನನ್ ಕೈಲಾಯ್ತು ಅಮ್ಮ, ನಂಗಾಯ್ತಿಲ್ಲ.
ಎಲ್ಲ ಬೆಳಗಿನ ದಡ ಬಡ ದಡ ಬಡ ದಡ ಬಡ ಅಂತ ಮಾಡ್ಬಿಟ್ರೆ
ಎಲ್ಲಿ? ಓಯ್, ನಿಂಬೆಹಣ್ಣೆಲ್ಲಿ?
ಏ ದೊಡ್ಡಪ್ಪ, ಹ್ಯಾಂಡ್ ಹ್ಯಾಂಡ್ ಡಬ್ಬದಲ್ಲಿದೆ ನೋಡಿ. ಟೀ ಶರ್ಟ್ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಆ ಯೆಲ್ಲೋ ಕಲರ್ದು ಅವ್ನು ಇನ್ನು ಹೊರಟೇ ಇಲ್ಲ. ಅವನು ಇನ್ನು ಎಷ್ಟು.
ಎಷ್ಟೊಂದ್ ದಿವಸ ಆಗೋಯ್ತದದು ಕ್ಯಾನ್ಸಲ್ ಮಾಡಿದ್ರೆ ದುಡ್ಡು ಬಂದ್ಬಿಡ್ತು. ಆಮೇಲೆ ಈಗ ಈಗ ಸದ್ಯಕ್ಕೆ ಮೂರು ಟಿ ಶರ್ಟ್ ಇದೆಯಲ್ಲ, ಅದ್ರಲ್ಲೇ ಮ್ಯಾನೇಜ್ ಮಾಡ್ರು. ಆಮೇಲೆ ಬೇಕಾದ್ರೆ ನಿನ್ ಬರ್ಡೇ ಅಷ್ಟೊತ್ತಿಗೆ ಆರ್ಡರ್ ಮಾಡ್ತೀವಿ. ಇರೋದ್ರಲ್ಲಿ ಏನ್ ಅಲ್ಲಿಗೆ ಸಾಕು. ಈಗ ಇನ್ನೊಂದು ವೈಟ್.
ಈ ಸಲ ಬರ್ಡೇ ನಂಗೆ ವಾಚ್ ಕೊಡಿಸ್ಬೇಕು.
ಎಷ್ಟ್ ಸಲ ವಾಚ್ ಕೊಡ್ತಾರೆ? ಪ್ರತಿ ವರ್ಷ ವಾಚ್ ಕೊಡ್ತಾರೆ.
ಓ, ನೀವು ವಾಚ್ ಕೊಡಿಸ್ತಾ ಇತ್ತಲ್ಲ.
ನಾನು
ಎಲ್ಲ ಕೊಡ್ತಾರೆ.
ಯಾವ್ದು ಕೊಡ್ಸಲ್ಲ ಇನ್ನೊಂದ್ ಐದು ವರ್ಷ.
ನಾನು
ಮತ್ತೇನು ಕೊಡ್ಸಲ್ಲ.
ಎಕ್ಸಾಮಲ್ಲಿ ಚೆನ್ನಾಗಿ ತೆಗ್ಬಿಡು ನಾ ಟ್ವೆಲ್ತಲ್ಲಿ.
ಹಾ, ಎಕ್ಸಾಮ್ ಅಲ್ಲಿ ಚೆನ್ನಾಗ್ ತೆಗೆದ್ರು ಅಷ್ಟೇ, ಏನ್ ವಾಚನ್ನ ತಿಂಗ್ಳ ತಿಂಗ್ಳ ಕೊಡಿಸ್ತಾ ಇರ್ತಾರೆ ನಿಮ್ಗೆ.
ಬಿಡಲ್ಲ, ಸುಮ್ಮನೆ ಇರು.
ಲೇ, ಚಾಕೋಲಿನ ಕಟ್ಟೆ ಆಗಲ್ಲ.
ಅಮ್ಮ, ನಾ ಫೇಲ್ ಆದೆ, ಅಮೇರಿಕಾ ಪಾಲೋದೆ.
ಅಮ್ಮ, ನಾನು ಸೇಲ್ ಆದೆ ಬಂದು ಫೇಲ್ ಆದೆ ಅಂತ ಅಂತೀಯ ನಾನು. What great brother.
ಮಗಳು
ಸಾಕಲ್ಲ ಎಷ್ಟು ಕೊತ್ತಂಬರಿ?
ಓಹೋ ಅಣ್ಣ, ಅಷ್ಟೊಂದು ಬೇಡಪ್ಪ, ಎರಡು ಮೂರು ಅಷ್ಟೇ.
ಮಗಳು ಮಗಳನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದವಳೆ. ಎಳೆ ಅವ್ನಿಗೆ ಎರಡು ವರ್ಷದ ಮಗುಲಿ ಕರ್ಕೊಂಡ್ ಹೊರ್ಟೋಗಿರ್ತಾರೆ. ಆ ಹುಡುಗಿ ಅಪ್ಪ ಕೊಲೆಗಾರ ಅಂದ್ರೆ ಗೊತ್ತಲ್ಲ ಜನ ಎಲ್ಲ. ಈ ಹುಡುಗಿ ಇದ್ ಮಾಡ್ತಾರೆ ಅಂತ ಅವಳೇ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದವಳೆ ಹುಡುಗಿನ.
ಇಲ್ಲ ಅರ್ಧ ಕಟ್ಟೆ ಆಯ್ತಲ್ಲ.
ನಾನು ಹೇಳ್ತಾನೆ, ಜೀವನ ಎಲ್ಲ ಅನ್ಭವಿಸಿ ಇನ್ನೇನೋ ಜೀವನ ಉಳ್ದೈತೆ ನನಗೆ, ಇನ್ನೇನು ಇಲ್ವಲ್ಲೋ. ನನ್ ಮಗುನೂ ಬಿಡ್ಲಿಲ್ಲ, ನನ್ ಮಗುನೇ ನನ್ನ ಹತ್ರ ಮುಟ್ಟಕ್ಕೂ ಬಿಟ್ಟಿಲ್ಲ ನನ್ ಮಗು. ನಾನು ಆ ಮಗು ನಾನು ಫಸ್ಟ್ ಅಲ್ಲಿ ಕರ್ಕೊಂಡ್ ಬಂದಿದ್ದು.
ಇನ್ನು ಬೇರೆ ಚಾಕು ಇದೆಯಮ್ಮ? ಈ ಚಾಕು ಕಟ್ಟೆ ಆಯ್ತಲ್ಲ.
ಅದು ಟೊಮೆಟೊ ಹಂಗೆಪ್ಪ.
ಅದಕ್ಕೆ ಸುಮ್ಮನೆ ಕ್ಯಾನ್ಸಲ್ ಮಾಡಿದ್ರೆ ದುಡ್ಡು ಬಂದ್ಬಿಟ್ಟು ಇನ್ನೂರು ರೂಪಾಯಿ. ಈಗ ಹೋಗ್ಲಿ, ನಾಳೆಗೆ ಬರಂಗ್ ಬುಕ್ ಮಾಡಿದ್ರೆ ಮುನ್ನೂರು ರೂಪಾಯಿ ಕೇಳ್ತಾ ಐತೆ, ನೂರು ರೂಪಾಯಿ ಎಕ್ಸ್ಟ್ರಾ.
ಬೇಡ ಬೇಡ, ಬರ್ತಡೆಗೆ ಮಾಡ್ಬಿಡೋಣ.
ಯಾಕೆ ಈಗ ಏನ್ ಅರ್ಜೆನ್ಸಿ ಏನಿಲ್ವಲ್ಲ, ಅದ್ಯಾಕೋ ಹೊರಟೇ ಇಲ್ಲ ಅದು.
ಹ್ಮ್
ಸುಮ್ನೆ ಯಾಕೆ ದುಡ್ಡು ವೇಸ್ಟು. ಈಗ ನಮ್ಗೆ ಬೇಕಿದೆ ನಾಳೆ ಅದಕ್ಕೆ ಸಿಗಲ್ಲ.
ಹೌದು,
ನಾನು ಅಮ್ಮ ಅಲ್ಲಿ ಪಾರ್ಸಲ್ಲೇ ಆಗ್ತಾ ಇಲ್ಲ, ಅದು ಪ್ಯಾಕೇ ಆಗ್ತಿಲ್ಲ.
ಸರಿ ಬಿಡು ಹಂಗೆ. ಅದಕ್ಕೆ ಇದು ಮಾಡ್ತೀನಿ. ಅವನು ಬರ್ತಡೆಗೆ ಯಾವ್ದಾದ್ರು ಗಿಫ್ಟ್ ಒಂದು ಚೆನ್ನಾಗಿರೋದೊಂದು ಹಾಕ್ಕೊಡೋಣ
ಅದೇ ಅವ ಟೈಮ್ಗೆ ಏನಾರ ಚೆನ್ನಾಗಿರೋ ಶರ್ಟು ಇದು ಏನೋ ಹಾಕ್ಬೇಕು.
ಸಾಕು.
ಚಾಕು ಕೊಡೋದು ಇನ್ನೊಂದು.
ಪ್ಯಾಂಟ್ ಈಗ ಏನು ಬೇಡ, ಸುಮ್ಮನೆ ಒಂದು ಟೀ ಶರ್ಟ್ ಅಷ್ಟೇ. ಸರಿ ಬರ್ತದೆ.
ನಾನಲ್ಲಿ ಇನ್ನೂ ಸ್ವಲ್ಪ ತೆಗಿಯೋ
ಏನು
ಕೊತ್ತಂಬರಿ,
ಇನ್ನೂ ಬೇಕಾ?
ಇನ್ನೂ ಸ್ವಲ್ಪ ತೆಗಿ.
ಈ ಸಲ ಮಳೆ ಅಲ್ವಾ, ಅದಕ್ಕೆ ರೇಟ್
ಯಾಕೆ?
ಅಷ್ಟು. ಹಾಂ ಸಾಕು, ಹಾಂ ಸಾಕು.
ಕರೆಕ್ಟಾಗಿದೆಯಲ್ಲ,
ನಾನು ನೋಡಿದೆ,
ಜಸ್ಟ್ ಮೇಲ್ಗಡೆ ಉದುರು ಸಾಕಾರೆ.
ಗೊತ್ತು ಅದು ಮೇಲ್ಗಡೆ.
ಮೂರು ಕವಿತೆ ಬೇಡ ನಂಗೆ, ಜುಲೈಲಿ ಅಂತೆ.
ಈ ಚಾಕು ಕಟ್ಟಾಯ್ತಲ್ಲ ಏನು ಶಾಪ್ ಇಲ್ಲ, ಇಲ್ಲಾಂದ್ರೆ ಶಾಪ್ ಮಾಡಿಸ್ಬೇಕು.
ಇಲ್ಲದೆ.
ನೋಡ್ದೆ.
They don't know, bro. They both are professionals.
ಆಯ್ತಾ ಎಲ್ಲ?
ಹ್ಮ್ ಎಲ್ಲ
ಕೊಡಿ.
ಅಲ್ಲೇ ಇಟ್ಟಿರೋದು.
ಮಿಕ್ಸ್ ಮಾಡಕ್ ಮುಂಚೆ ಕರೀರೋ
ಏನ
ಅದನ್ನ.
ಇರೋ ಬಾಕ್ಸ್ ಬೇಕು ದೊಡ್ಡದು.
ನಿಮ್ಮ ಅಜ್ಜಿ ನನ್ನ ಬೈತಾರೆ ಕಣೋ,
ಯಾಕೆ
ಇದ್ರಲ್ಲಿ ಮಾಡ್ಬೋದಾ?
ಇವ್ರ ಕೈಯೆಲ್ಲ ಮಾಡ್ತೀನಿ ಆಗಲ್ಲ
ಇಲ್ಲ ದೊಡ್ಡ ಬೇಕಲ್ಲ.
ದೊಡ್ಡದು ಬೇಕು?
ಅಂತ.
ಜಾಸ್ತಿ ಜನ ಇದೀವಿ.
ಅಷ್ಟು ಮಿಕ್ಸ್ ಮಾಡ್ಬೇಡ್ರಿ.
ಏ ಇರಮ್ಮ,
ನಿಮ್ ತಾತ ದೊಡ್ಡಪ್ಪ ಬಂದ್ರೆ
ಸೋಮ್ ಕೂತ್ಕೊ, ಆಯ್ತು.
ಬರ್ರಿ.
ಎಲ್ಲ ದೊಡ್ಡದು
ಅದು ಹುಡುಕ್ಬೇಕು.
ಊಟ ಜನ ಓವರ್ ಆಗಿ
ಎಲ್ಲಿದೆ? ಹಾ, ಆಯ್ತಾ.
ತೊಳ್ಕೊ ಒಂದ್ಸರಿ ನೀರಲ್ಲಿ ಒರೆಸ್ಕೊ.
ಅವ್ನ್ ಲಾರಿ ಕತ್ಕೊಂಡ್ ಹೋಯ್ತಾವನೆ ಕಾಯಿ.
ಅವಳ ನಿಮಿಷ ಪೂಜೆ ಮಾಡ್ತೀನಿ ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಫಸ್ಟು ಟೊಮ್ಯಾಟೊ ಆನಿಯನ್ ಹಾಕ್ಬಿಡೋಣ.
ಅದೇ ಅವ್ನಿಗೆ ಗೇಟ್ ಗೊತ್ತಾಯ್ತಾ ಇಲ್ಲ, ಸೈಡಲ್ಲಿ ಹೋಗ್ತವ್ನೆ. ಅಲ್ಲಿ ಖಾಲಿ ರೋಡ್ ಇತ್ತು, ಖಾಲಿ ರೋಡ್ ಇತ್ತು ಅಲ್ಲಿ.
ಆಮೇಲೆ ಕ್ಯಾರೆಟ್ ತುರಿ, ಒಂದು ಕ್ಯಾರೆಟ್ ಮತ್ತು ಇನ್ನೊಂದು ಅರ್ಧ ಮಾಡ್ಕೊಂಡು ಸಾಕು. ಆಮೇಲೆ ಅರ್ಧ ಸೌತೆಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಅಲ್ಲ, ಅವ್ನ್ ಪಾಡೋದಿಲ್ಲ. ಅದು ಅವ್ನ್ ಸ್ಲೋ. ಅಲ್ಲ, ಖಾಲಿ ಫುಲ್ ಖಾಲಿ ನೋಡಿ, ಎಲ್ಲೂ ಜನ, ಅಂಗಡಿಗಳು ಬಾಗ್ಲಾಕವೆ ನೋಡು, ಜನ ಜನ ಇಲ್ಲ. ಆಮೇಲೆ ಅವ್ನು ನಿಧಾನಕ್ಕೆ ಬರ್ತಾವನೊಂದು ಫಂಕ್ಷನ್ ಬರ್ತಾ ಇಲ್ಲಂತೆ.
ಪುಡಿ
ಹಾಕು ಹಾಕು ಅಣ್ಣ, ಹಾಕಿ ಅಣ್ಣ, ಹಾಕಣ
ಪುಡಿ ಸಾಕು. ಸಾಲ್ಟ್
ಸುಮ್ಮನಿರಕ್ ಆಗಲ್ವಲ್ಲ ಕೆಲವಕ್ಕೆಲ್ಲ.
ಸಾಕು.
ಸಾಲ್ಟ್
ಒಂದಿನಕ್ಕೆ
ಓಕೆ,
ಚೂರು ಹಾಕು ಬರೀ ಕಲರ್ಗೆ ಸಾಕು.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡೋಣ. ಇದು ಚಾಟ್ ಪೌಡರ್ ಹಾಕೋದು, ಮಸಾಲ
ಬಿದ್ದೇ ಇಲ್ಲ. ಹಾಕು ಹಾಕು.
ಅಲ್ಲಿ ನೋಡು, ಸಾಕು. ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಕೋದು.
ಲೋ ನಿಧಾನ, ನೀನ್ ಮಿಕ್ಸ್ ಮಾಡೋ ಸ್ಪೀಡ್ ಕಡಲೆಪುರಿನೇ ಉಳಿಯಲ್ಲ ಅಲ್ಲಿ.
ಪೂರಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವು ಆಲೂ ಭುಜಿಯ ಯೂಸ್ ಮಾಡ್ತಿದ್ದೀವಿ, ನೀವು ಸೇವು ಯೂಸ್ ಮಾಡ್ಬೋದು.
ಹಾಕ್ಬಿಡು ಅಷ್ಟು, ಹಾಕು ಅಷ್ಟು ಬೇಕು.
ಸಾಕು ಒಂದು ಪ್ಯಾಕೆಟ್. ಹಂಗೆ ಈಗ
ಹಾಕು ಮುಕ್ಕಾಲು ಭಾಗ. ಹಾಂ,
ಈಗ ಇದನ್ನು ಮಿಕ್ಸ್ ಮಾಡಬೇಕು. ಲೈಟಾಗಿ ಮಿಕ್ಸ್ ಮಾಡಬೇಕು, ಜೋರಾಗಿ ಮಾಡಿದ್ರೆ ಪೂರಿ ಇದಾಗೋಗುತ್ತೆ. ಎಲ್ಲ ರೆಡಿಯಾಗಿದೆ. ಟೇಸ್ಟ್ ಒಂದು ನೋಡಬೇಕು.
ಹೇಗಿದೆಮ್ಮ?
ಹ್ಮ್
ಹೇಗಿದ್ದೇನೆ?
ಹಾ, ಎಲ್ಲರೂ ಕಾಣಿಸ್ತೀರಾ?
ಹಾಂ
ಸೌತೆಕಾಯಿ ಹಾಕುದಾ? ಹ್ಮ್
ಹಾಕ್ರಿ. ಹ್ಞೂ
ಹ್ಮ್ ಒಂಚೂರು ನಿಂಬೆ ಹಿಂಡ್ಬೋದು ತಿನ್ನು ಒಂಚೂರು.
ಇನ್ನು
ಹ್ಮ್ ನಿಂಬೆಹಣ್ಣು.
ನಾನು ಇವ್ನಿಗೆ ಹೇಳ್ದೆ ನಿಂಬೆ ನಿಂಡನ ನಿಂಬೆ ನಿಂಡಣ ಅಂತ, ಅವನೇ ಸಾಕಣ ಅಂತ.
ಹ್ಮ್
ಹುಳಿ ಜಾಸ್ತಿ ಆಗುತ್ತೆ.
ಸಾಕು. ಹಾಕು. ಆಮೇಲೆ ಬೇಗ ಕೊಡಂಗ್ ಮಾಡ್ಕೋಬೇಕು. ಆಫ್ ಮಾಡಿ.